ನಮಸ್ಕಾರ ಸ್ನೇಹಿತರೆ, Kompella Madhavi Latha ಈ ಹೆಸರು ನಿಮ್ಮ ಕಿವಿಗೂ ಸಹ ಬಿದ್ದಿರ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಸೃಷ್ಟಿ ಮಾಡಿರೋ ಹೆಸರು ಇದು, ಮಾಧವಿ ಲತಾ. 195 ಜನ ಕ್ಯಾಂಡಿಡೇಟ್ಸ್ ಲೀಸ್ಟ್ ಅನೌನ್ಸ್ ಆಯ್ತಲ್ಲ ಬಿಜೆಪಿನಲ್ಲಿ, ಅದರಲ್ಲಿ ಈ ಹೆಸರು ಬಂದಿತ್ತು, ಮಾಧವಿ ಲತಾ. ಈ ಮಾಧವಿ ಲತಾ ಅವರು ಕಣಕ್ಕಿಳಿತಾ ಇರೋದಾದ್ರೂ ಎಲ್ಲಿಂದ? ಮುಸ್ಲಿಂರ ಏಕೈಕ ಅತಿ ದೊಡ್ಡ ನಾಯಕ ಅಸಾದುದ್ದೀನ್ ಓವೈಸಿ ಅವರ ಭದ್ರಕೋಟೆ ಹೈದರಾಬಾದ್ನಿಂದ. ಯಾರೀ ಮಾಧವಿ ಲತಾ? ಇವರನ್ನೇ ಯಾಕೆ ಬಿಜೆಪಿ ಅವರು ಕ್ಯಾಂಡಿಡೇಟ್ ಮಾಡಿದ್ರು? ಅದು ಹೈದರಾಬಾದೇ ಯಾಕೆ? ಅದು ಓವೈಸಿ ಎಗೇನ್ಸ್ಟೇ ಯಾಕೆ? ಮಾಧವಿ ಲತಾ ಅವರಲ್ಲಿರೋ ವಿಶೇಷತೆ ಏನು? ಎಲ್ಲ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನೀವು ಅನ್ಕೊಂಡಿರ್ಬೋದು ಮಾಧವಿ ಲತಾ ಅವರು ಯಾರೋ ಸಾಮಾನ್ಯ ಹೆಣ್ಮಗಳು ಅಂತ. ಅಲ್ಲವೇ ಅಲ್ಲ. ಇವರು ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ದಿಗ್ಗಜೆ. ಹೈದರಾಬಾದ್ನ ಪ್ರತಿಷ್ಠಿತ ಹಾಸ್ಪಿಟಲ್ಗಳಲ್ಲಿ ಒಂದಾಗಿರೋ ವಿರಿಂಚಿ ಹಾಸ್ಪಿಟಲ್ ನ ಚೇರ್ಮನ್ ಇವರು. ಮಾಧವಿ ಲತಾ ಅವರು ಮಾಡಿರೋ ಸಾಧನೆಗಳನ್ನ ಒಮ್ಮೆ ತಿರುಗಿ ನೋಡಿದ್ರೆ ಮೈ ರೋಮಾಂಚನಗೊಳ್ಳುತ್ತೆ. ಇದು ಮೋದಿ ಅವರು ಓವೈಸಿಗೆ ಕೊಡ್ತಾ ಇರೋ ಮಾಸ್ಟರ್ ಸ್ಟ್ರೋಕ್ ಅಂದ್ರೂ ತಪ್ಪಾಗಲ್ಲ. ಬಿಜೆಪಿಯ ಈ ಪ್ಲಾನ್ ಹಿಂದಿರೋ ರಹಸ್ಯ ಏನಪ್ಪಾ ಅಂದ್ರೆ, ಮುಸ್ಲಿಂ ಬಹುದೊಡ್ಡ ನಾಯಕ ಓವೈಸಿ ಅವರನ್ನು ಹೈದರಾಬಾದ್ನಲ್ಲೇ ಕಟ್ಟಿ ಹಾಕೋದು. ಅಸಾದುದ್ದೀನ್ ಓವೈಸಿ ಅವರ ತಂದೆ ಸುಲ್ತಾನ್ ಸಲಾವುದ್ದೀನ್ ಓವೈಸಿ ಇವರು 1984ರಿಂದ ಇದೇ ಹೈದರಾಬಾದ್ ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ ಆಯ್ಕೆಯಾಗ್ತಾ ಬಂದಿದ್ರು 1999ರವರೆಗೂ. ಅದಾದ ನಂತರ 2004ರಿಂದ ಇಲ್ಲಿಯವರೆಗೂ ಆ ಕ್ಷೇತ್ರನ ಪ್ರತಿನಿಧಿಸ್ತಾ ಇರೋದು ಅವರ ಮಗ ಅಸಾದುದ್ದೀನ್ ಓವೈಸಿ. ಇದು ಓವೈಸಿ ಮತ್ತು ಮುಸ್ಲಿಮರ ಭದ್ರಕೋಟೆ. ಇಂಥ ಕೋಟೆಯನ್ನು ಛಿದ್ರ ಮಾಡೋದಕ್ಕೆ ಮೋದಿ ಮತ್ತು ಅಮಿತ್ ಶಾ ಅವರು ಹಿಂದೂ ಫೈರ್ ಬ್ರಾಂಡ್ ಮಾಧವಿ ಲತಾ ಅವರನ್ನ ಕಣಕ್ಕಿಳಿಸಿದ್ದಾರೆ. ಇಲ್ಲಿಯ ತನಕ ಈ ಕ್ಷೇತ್ರದಲ್ಲಿ ಅಸಾದುದ್ದೀನ್ ಓವೈಸಿ ಅವರನ್ನು ಎದುರಿಸೋದು ತುಂಬಾ ಕಷ್ಟ ಆಗಿತ್ತು. ಕಬ್ಬಿಣದ ಕಡಲೆ ಅಂತಾನೆ ಎಲ್ಲರೂ ಭಾವಿಸಿದ್ರು. ಇವರನ್ನು ಎದುರಿಸಬೇಕು ಅಂದ್ರೆ ಅಷ್ಟೇ ತೀವ್ರವಾದ ಕಟ್ಟರ್ ಹಿಂದುವಿನ ಅಗತ್ಯ ಇತ್ತು. ಹಾಗಾಗಿ ಬಿಜೆಪಿಯವರು ಪ್ಲಾನ್ ಮಾಡಿ ಹಿಂದೂ ಫೈರ್ ಬ್ರಾಂಡ್ ಮಾಧವಿ ಲತಾ ಅವರನ್ನ ಈ ಕ್ಷೇತ್ರದಿಂದ ಕಣಕ್ಕಿಳಿಸಿದ್ದಾರೆ. ಮಾಧವಿ ಲತಾ ಅನ್ನೋದು ವೈದ್ಯಕೀಯ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು. ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಿಂದುತ್ವದ ವಿಚಾರ ಬಂದಾಗ ಇವರು ವಿಚಾರಧಾರೆಗಳನ್ನು ಮಂಡಿಸೋ ರೀತಿ ಇದೆಯಲ್ಲ, ಅದು ಅಮೋಘ. ಹಿಂದುತ್ವದ ಕುರಿತಾದ ವಿಚಾರಧಾರೆಗಳನ್ನ ಇವರು ಸತತವಾಗಿ ಪ್ರಸಾರ ಮತ್ತು ಪ್ರಚಾರ ಮಾಡ್ತಾ ಬಂದಿದ್ದಾರೆ. ಇವರು ಲತಾಮ ಫೌಂಡೇಶನ್ ನ ಮುಖ್ಯಸ್ಥರಾಗಿದ್ದಾರೆ. ಲೋಕಮುದ್ರಾ ಚಾರಿಟಬಲ್ ಟ್ರಸ್ಟ್ ನ ನಡೆಸ್ತಾ ಇದ್ದಾರೆ. ಬಿಜೆಪಿ ಅವರು ಮಾಧವಿ ಲತಾ ಅವರನ್ನ ದಿಢೀರಂತ ಗುರುತಿಸಿಲ್ಲ, ಅದಕ್ಕೆ ಅನೇಕ ಕಾರಣಗಳಿದಾವೆ. ಮಾಧವಿ ಲತಾ ಅವರು ಆ ಕ್ಷೇತ್ರದಲ್ಲಿ ಹತ್ತಾರು ವರ್ಷಗಳಿಂದ ತೊಡಗಿಸಿಕೊಂಡಿದ್ದಾರೆ. ಅಲ್ಲಿನ ಜನರ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಬಡವರು ಬಗ್ಗರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಉಚಿತ ಸೇವೆಗಳನ್ನು ಕೊಡ್ತಾ ಇದ್ದಾರೆ, ಕಡಿಮೆ ದರದಲ್ಲಿ ವೈದ್ಯಕೀಯ ಸೇವೆಗಳನ್ನು ಸಹ ಕೊಡ್ತಾ ಇದ್ದಾರೆ.
ಹಿಂದೂಗಳ ಏಕತೆ, ಹಿಂದುತ್ವದ ವಿಚಾರ ಬಂದಾಗ ತೆಲಂಗಾಣದಲ್ಲಿ, ಅದರಲ್ಲೂ ಹೈದರಾಬಾದ್ನಲ್ಲಿ ಮಾಧವಿ ಲತಾ ಅವರು ದೊಡ್ಡ ಶಕ್ತಿಯಾಗಿದ್ದಾರೆ. ಈ ಎಲ್ಲ ಅರ್ಹತೆಗಳು ಮಾಧವಿ ಲತಾ ಅವರನ್ನು ಬಿಜೆಪಿ ಗುರುತಿಸುವಂತೆ ಮಾಡಿದೆ. ಮೊಟ್ಟ ಮೊದಲ ಲಿಸ್ಟ್ ನಲ್ಲೇ ಅವರಿಗೆ ಟಿಕೆಟ್ ಸಹ ಕೊಟ್ಟಿದೆ. ಟಿಕೆಟ್ ಸಿಗ್ತಾ ಇದ್ದಂತೆ ಮಾಧವಿ ಲತಾ ಅವರು ಓವೈಸಿ ಮೇಲೆ ದಾಳಿಯನ್ನೇ ಶುರು ಮಾಡಿದ್ದಾರೆ. ಮುಸ್ಲಿಂ ಸಮಾಜದಲ್ಲಿ ಅಲ್ಲಿನ ಮಹಿಳೆಯರ ಮೇಲೆ ಆಗ್ತಾ ಇರೋ ದೌರ್ಜನ್ಯ, ಮಕ್ಕಳು ಶಾಲೆಗಳಿಗೆ ಹೋಗದೆ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿನ ಮದ್ರಾಸಗಳಲ್ಲಿ ಸರಿಯಾದ ಶಿಕ್ಷಣ ಸಿಗ್ತಾ ಇಲ್ಲ, ಮಹಿಳೆಯರ ಹಕ್ಕುಗಳ ಪರವಾಗಿ ಮಾಧವಿ ಲತಾ ಅವರು ಧ್ವನಿ ಎತ್ತುತ್ತಾ ಇದ್ದಾರೆ ಮುಂತಾದ ಎಲ್ಲ ಪ್ರಶ್ನೆಗಳನ್ನು ಓವೈಸಿ ಅವರಿಗೆ ಕೇಳಿ, ಓವೈಸಿ ಅವರೇ, ದಶಕಗಳಿಂದ ನೀವು ಹೈದರಾಬಾದ್ನ ಆಳ್ತಾ ಇದ್ದೀರಾ, ನಿಮ್ಮದೇ ಸಮಾಜಕ್ಕೆ ನೀವು ಮಾಡಿದ್ದಾದ್ರೂ ಏನು ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದಾರೆ ಮಾಧವಿ ಲತಾ. ಸ್ನೇಹಿತರೆ, ಇದರ ಹಿಂದೆ ಬಿಜೆಪಿದು ಮಹಿಳಾ ಅಸ್ತ್ರ ಅನ್ನೋ ಸ್ಟ್ರಾಟಜಿ ಸಹ ಇದೆ. ಈ ಹಿಂದೆ ಅಸಾದುದ್ದೀನ್ ಓವೈಸಿ ಎಗೇನ್ಸ್ಟ್ ಭಗವಂತ್ ರಾವ್ ಅನ್ನೋರು ಸ್ಪರ್ಧೆ ಮಾಡಿದ್ರು. ಸುಮಾರು 3 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಸೋತಿದ್ರು. ಮಾಧವಿ ಲತಾ ಅವರನ್ನು ಕಣಕ್ಕಿಳಿಸಿರೋದ್ರಿಂದ ಓವೈಸಿಗೆ ನೆಕ್ ಟು ನೆಕ್ ಸರಿಸಮಾನವಾದ ಫೈಟ್ ಕೊಡಬಹುದು ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಮುಸ್ಲಿಮರೇ ಬಹುಸಂಖ್ಯಾತರು. ಹಾಗಾಗಿ ಅಸಾದುದ್ದೀನ್ ಓವೈಸಿ ಮತ್ತು ಕುಟುಂಬ ದಶಕಗಳಿಂದ ಈ ಕ್ಷೇತ್ರನ ಆಳ್ತಾ ಬಂದಿದೆ. ಇಂಥ ಕ್ಷೇತ್ರನ ಮಾಧವಿ ಲತಾ ಅವರು ಯಾವ ತರ ಭೇದಿಸ್ತಾರೆ ಕಾದು ನೋಡ್ಬೇಕು. ರಾಜಕೀಯದಲ್ಲಿ ಎಲ್ಲಾನು ಸಾಧ್ಯ, ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಓವೈಸಿ ಅವರ ನಾಗಾಲೋಟಕ್ಕೆ ಈ ಬಾರಿ ಮಾಧವಿ ಲತಾ ಅವರು ಬ್ರೇಕ್ ಹಾಕಲೂಬಹುದು. ಕಳೆದ ಬಾರಿ ನರೇಂದ್ರ ಮೋದಿ ಅವರ ಕ್ಷೇತ್ರ, ಸ್ಮೃತಿ ಇರಾನಿ ಅವರದ್ದು, ರಾಹುಲ್ ಗಾಂಧಿ ಅವರ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರಗಳಾಗಿತ್ತು. ಈಗ ಆ ಪಟ್ಟಿಗೆ ಹೈದರಾಬಾದ್ ಕ್ಷೇತ್ರ ಸಹ ಸೇರ್ಪಡೆ ಆದಂತಾಗಿದೆ. ಓವೈಸಿ ಅವರ ಕುಟುಂಬ 1984ರಿಂದ ಇಲ್ಲಿವರೆಗೂ ಆಳ್ವಿಕೆ ಮಾಡ್ತಾ ಇದೆ. ಹಿಂದೂ ಫೈರ್ ಬ್ರಾಂಡ್ ಅಂತಾನೆ ಖ್ಯಾತಿ ಪಡೆದಿರುವ ಮಾಧವಿ ಲತಾ ಅವರು ಕಂಟೆಸ್ಟ್ ಮಾಡ್ತಾ ಇರೋದ್ರಿಂದ ಇದು ಮತ್ತೊಂದು ಜಿದ್ದಾಜಿದ್ದಿನ ಕಣ. ಸ್ನೇಹಿತರೆ, ಈ ಹೈದರಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 7 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಅದರಲ್ಲಿ ರಾಜಾ ಸಿಂಗ್ ಅವರು ಪ್ರತಿನಿಧಿಸೋ ಗೋಶಮಹಲ್ ಸಹ ಒಂದು. ಉಳಿದಿರೋ 6 ಕ್ಷೇತ್ರಗಳನ್ನು ಗೆದ್ದಿರೋದು AIMIM ನ ಅಸಾದುದ್ದೀನ್ ಓವೈಸಿ ಅವರ ಪಾರ್ಟಿ. ಸುಮಾರು 20 ಲಕ್ಷಕ್ಕೂ ಹೆಚ್ಚು ಜನ ಮತದಾರರಿದ್ದಾರೆ ಈ ಕ್ಷೇತ್ರದಲ್ಲಿ. ಬಹುಸಂಖ್ಯಾತರು ಮುಸ್ಲಿಮರೇ ಇಲ್ಲಿ. 58%, 59ಕ್ಕಿಂತ ಜಾಸ್ತಿ ಮುಸ್ಲಿಂ ಓಟ್ಗಳೇ ಇದಾವೆ ಈ ಕ್ಷೇತ್ರದಲ್ಲಿ. ಹಾಗಾಗಿ ಈ ಕ್ಷೇತ್ರ 40 ವರ್ಷಗಳಿಂದ AIMIM ನ ಓವೈಸಿ ಅವರ ಹಿಡಿತದಲ್ಲೇ ಇದೆ. ಅದಕ್ಕೆ ಬಿಜೆಪಿ ಅವರು ಈ ಬಾರಿ ಮಹಿಳಾಸ್ತ್ರವನ್ನು ಓವೈಸಿ ವಿರುದ್ಧ ಪ್ರಯೋಗ ಮಾಡ್ತಾ ಇದ್ದಾರೆ. ಮಾಧವಿ ಲತಾ ಅವರು ಹಿಂದೆ ಮುಸ್ಲಿಂ ಮಹಿಳೆಯರ ತೀನ್ ತಲಾಕ್ ವಿರುದ್ಧ ಹೋರಾಟ ಮಾಡಿದ್ರು. ಗೋಶಮಹಲ್ ವಿಧಾನಸಭಾ ಕ್ಷೇತ್ರ ರಾಜಾ ಸಿಂಗ್ ಅಲ್ಲಿರೋದ್ರಿಂದ ಗೆದ್ದಿರೋದಲ್ಲಿ. ಈ ಕ್ಷೇತ್ರ ಬಿಟ್ರೆ ಬೇರೆ ಯಾವ ಕ್ಷೇತ್ರದಲ್ಲೂ ಬಿಜೆಪಿಯ ಹಿಡಿತ ಇಲ್ಲ. ಒಂದ್ ಅರ್ಥದಲ್ಲಿ ಹೇಳ್ಬೇಕಂದ್ರೆ ಬಿಜೆಪಿಗೆ ಹೈದರಾಬಾದ್ ನಲ್ಲಿ ನೆಲೆನೇ ಇಲ್ಲ.
ಅಂತ ಕಡೆ ಬಿಜೆಪಿ ಈಗ ಮಾಧವಿ ಲತಾ ಅವರನ್ನು ಕಣಕ್ಕಿಳಿಸುವ ಮೂಲಕ ಅಗ್ನಿ ಪರೀಕ್ಷೆ ಮಾಡೋದಕ್ಕೆ ಹೊರಟಿದೆ. ಈ ಪ್ರಯತ್ನ ಬಿಜೆಪಿಗೆ ಯಶಸ್ಸು ತಂದುಕೊಡುತ್ತಾ? ಮಾಧವಿ ಲತಾ ಅವರು ಅನೇಕ ಚಾರಿಟಬಲ್ ಟ್ರಸ್ಟ್ ಗಳನ್ನು ನಡೆಸ್ತಾ ಇದ್ದಾರೆ, ಗೋಶಾಲೆಗಳನ್ನು ನಡೆಸ್ತಾ ಇದ್ದಾರೆ, ಬಡ ಬಗ್ಗರಿಗೆ ಸಹಾಯ ಮಾಡ್ತಾರೆ, ಉಚಿತ ವೈದ್ಯಕೀಯ ಸೇವೆಗಳನ್ನು ಸಹ ಕೊಡ್ತಾರೆ. ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ಯಾವಾಗ್ಲೂ ತೊಡಗಿಸಿಕೊಂಡಿರ್ತಾರೆ. ಮಾಧವಿ ಲತಾ ಅವರು ಭರತನಾಟ್ಯ ಕಲಾವಿದೆಯೂ ಹೌದು. ಹಿಂದೂ ಪರ ಭಾಷಣಕಾರ್ತಿ, ಹಿಂದುತ್ವದ ವಿಚಾರಧಾರೆಗಳನ್ನು ಸ್ಪಷ್ಟವಾಗಿ ಮಂಡಿಸ್ತಾರೆ. ಮಾಧವಿ ಲತಾ ಅವರು ಓವೈಸಿ ವಿರುದ್ಧ ಮಾಡೋ ಆರೋಪ ಏನಪ್ಪಾ ಅಂದ್ರೆ, ಕಳೆದ 40 ವರ್ಷಗಳಿಂದ ನಿಮ್ಮ ಕುಟುಂಬನೇ ಆಳ್ತಾ ಇದೆ, ನಿಮ್ಮ ಕುಟುಂಬನೇ ಉದ್ಧಾರ ಆಗ್ತಾ ಇದೆ ಹೊರತು ಇಲ್ಲಿನ ಕ್ಷೇತ್ರದ ಜನರ ಅಭಿವೃದ್ಧಿಗಾಗಿ ನೀವೇನ್ ಮಾಡಿದ್ರಿ ಅಂತಾರೆ. ಹಿಂದೂಗಳ ದೇವಸ್ಥಾನಗಳನ್ನು ವಶಪಡಿಸಿಕೊಳ್ತಾ ಇದೆ ಸರ್ಕಾರ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಕ್ಷೇತ್ರದ ಜನತೆಯ ಬಗ್ಗೆ ಓವೈಸಿಗೆ ಯಾವುದೇ ಕಾಳಜಿ ಇಲ್ಲ ಅಂತ ವಾಗ್ದಾಳಿ ಮಾಡ್ತಾರೆ. ಸ್ನೇಹಿತರೆ, ಮಾಧವಿ ಲತಾ ಅವರು ಓವೈಸಿಗೆ ಟಕ್ಕರ್ ಕೊಡುವಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ ಅನ್ನೋದನ್ನ ಹೈದರಾಬಾದ್ ಜನತೆಯೇ ಹೇಳಬೇಕು. ಆದ್ರೆ ಮಾಧವಿ ಲತಾ ಅವರು ಕಣಕ್ಕಿಳಿದಿರೋದ್ರಿಂದ ಜನ ಒಮ್ಮೆ ಈ ಕ್ಷೇತ್ರದ ಬಗ್ಗೆ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಇವರು ತೀನ್ ತಲಾಕ್ ನಂತಹ ವಿಚಾರದ ಬಗ್ಗೆ ಮಾತಾಡಿರೋದ್ರಿಂದ ಮುಸ್ಲಿಂ ಮಹಿಳೆಯರು ಸಹ ಇವರಿಗೆ ವೋಟ್ ಕೊಡಬಹುದು ಅನ್ನೋ ಲೆಕ್ಕಾಚಾರಗಳನ್ನು ಬಿಜೆಪಿ ಮಾಡಿದೆ. ಹಿಂದೂಗಳ ವೋಟ್ ಜೊತೆಗೆ ಅಸಾದುದ್ದೀನ್ ಓವೈಸಿ ಅವರನ್ನ ಎದುರಿಸಬಹುದು ಅನ್ನೋದು ಬಿಜೆಪಿಯ ಲೆಕ್ಕಾಚಾರ. ಯಾವಾಗ ಬಿಜೆಪಿಯವರು 195 ಜನರ ಲಿಸ್ಟ್ ನಲ್ಲಿ ಮಾಧವಿ ಲತಾ ಅವರ ಹೆಸರನ್ನು ಘೋಷಣೆ ಮಾಡ್ತೋ, ಆ ಕ್ಷಣದಿಂದನೇ ಮಾಧವಿ ಲತಾ ಅವರು ಹೈದರಾಬಾದ್ ನಲ್ಲಿ ಮನೆ ಮಾತಾಗಿದ್ದಾರೆ. ಸ್ನೇಹಿತರೆ, ಈ ಹಿಂದೆ ಹೈದರಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ ಎಲೆಕ್ಷನ್ ನಡೆದಿತ್ತು. ಆಗ ಸಹ ಬಿಜೆಪಿ ತನ್ನ ವೋಟ್ ಶೇರ್ ನ ಇನ್ಕ್ರೀಸ್ ಮಾಡ್ಕೊಂಡಿತ್ತು. ಮೊನ್ನೆ ನಡೆದ ವಿಧಾನಸಭಾ ಎಲೆಕ್ಷನ್ ನಲ್ಲೂ ಸಹ ತನ್ನ ವೋಟ್ ಶೇರ್ ನ ಡಬಲ್ ಮಾಡ್ಕೊಂಡಿದೆ. ಪ್ರತಿ ಬಾರಿ 7%, 6% ಈ ಲೆವೆಲ್ ನಲ್ಲಿ ಇರ್ತಾ ಇತ್ತು. ಈಗ ಅದು 15%ಗೆ ಹೆಚ್ಚಿಗೆ ಆಗಿದೆ. ಎಲೆಕ್ಷನ್ ಟು ಎಲೆಕ್ಷನ್ ಬಿಜೆಪಿ ಅವರು ತೆಲಂಗಾಣದಲ್ಲಿ ಉತ್ತಮ ಸಾಧನೆ ಮಾಡ್ತಾ ಬಂದಿದ್ದಾರೆ. ಇದು ಮಾಧವಿ ಲತಾ ಅವರಿಗೆ ಅನುಕೂಲ ಆದ್ರೂ ಆಗ್ಬೋದು. ಬಿಜೆಪಿಯ ಎಂಎಲ್ಎಗಳು ಒಟ್ಟು 8 ಜನ ಇದ್ದಾರೆ ತೆಲಂಗಾಣದಲ್ಲಿ. ಇದು ಬಿಜೆಪಿಗೆ ಬಲ ಕೊಟ್ಟಿದೆ. ದಕ್ಷಿಣದ ರಾಜ್ಯಗಳನ್ನು ಗೆಲ್ಲದ ಹೊರತು 370 ಸೀಟ್ಗಳ ನಂಬರ್ ಅನ್ನು ಕ್ರಾಸ್ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಹೈಕಮಾಂಡ್ ಮಾಡಿದೆ. ಅದರಲ್ಲಿ ಮಾಧವಿ ಲತಾ ಅವರು ಒಂದು ಎಕ್ಸಾಂಪಲ್ ಅಷ್ಟೇ. ಸ್ನೇಹಿತರೆ, ಇದಿಷ್ಟು ಮಾಧವಿ ಲತಾ ಅವರು ಹೈದರಾಬಾದ್ ನಿಂದ ಕಣಕ್ಕಿಳಿಯುವ ಬಗ್ಗೆ. ನಿಮ್ಗೇನನ್ಸುತ್ತೆ? ಮಾಧವಿ ಲತಾ ಅವರು ಅಸಾದುದ್ದೀನ್ ಓವೈಸಿ ಅವ್ರನ್ನ ಎದುರಿಸಬಲ್ಲರೇ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಂಚಿಕೊಳ್ಳಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.